ಏನಿಲ್ಲ ಸರ್, ಹಿರೇಮಠ ಕಾಲನಿ ಅಂತ ಹೇಳಿ ಒಂದು ಒಳ್ಳೆ ಕ್ಲಾಸ್ ಒನ್ ಏರಿಯಾದ ಇಲ್ಲಿ ತಂದು ಫಸ್ಟ್ ಕ್ಲಾಸ್ ಓಪನ್ ಆಕಳುಗಳು ಕಡಿಲತ್ತಾರ ಸರ್. ಇವ್ರಿಗೆ ನಾವು ಹೋದಂದ್ರೆ ಇಷ್ಟು ಮಂದಿಗೆ ಹೆದರ್ಸ್ತಾರೆ ಸರ್ ಇವರೆಲ್ಲ ಸರ್. ನಾವು ಹೋದ್ರೆ ಇವ್ರು ಇಷ್ಟು ಮಂದಿಗೆ ಹೆದರ್ಸ್ತಾರೆ ಸರ್. ಹಾ ಸರ್, ಬಂದ್ ಕರೋ ಬಲು. ಏ ಬಂದ್ ಬರ್ತೀರಲ್ಲ ಬನ್ನಿ. ಏ, ಬಂದ್ ಕರೋ, ಬಂದ್ ಕರೋ, बंद कर दो, नहीं तो अंदर आता हूं मैं। बंद करो पहले। वो कैसा करना मालूम है मेरे को। बंद करो, बंद करो पहले। शर्म आना आप लोगों को। बंद करो पहले। ನನಗೇನು ಬೇಕಾಗಿಲ್ಲ. MLA ಇದ್ರು ಹೋಯ್ತು, ಇದ್ರು ಅಷ್ಟೇ ಬಿಟ್ರು ಅಷ್ಟೇ. ಆ ಕಡೆ ಎತ್ತುಗಳ ಕಲ್ಯಾಣದ ಕಡೆ ಕೊಡೋದಿಲ್ಲ. ಇವ್ರು ದಾದಾಗಿರಿ ಮಾಡಿ ಯಾರ್ದೋ ಗರೀಬರ್ ಪ್ಲಾಟ್ ಹೊಡೆಯೋದು, ಮನಿ ಹೊಡೆಯೋದು, ಅದು ಬಂದಾಗಬೇಕು. मैं छोड़ दो, तुम ये डराना, ये काम करो, तुम और 500 लोगों को बुलाओ। ये डराना नहीं होता। तुम ये और 1000 लोगों को बुलाओ, तुम और 500 लोगों को बुला के सिर्फ शरणु सलगर के हटा के बताओ। मैं देखो तुम्हारा तुम बुलाओ, तुम डराने के ಈ ತರ ನೆನ್ಪಿಟ್ಕೋರಿ ಎಲ್ಲರೂ. ನಿರಂತರ ಹೋರಾಟ ಇರ್ಬೇಕು ನಮ್ಮದು. ನಿರಂತರ ಹೋರಾಟ ಚಾಲು ಇರ್ಬೇಕು ಇವ್ರ ಅಗೇನಸ್ಟ, ಇಂಥವ್ರ ಅಗೇನಸ್ಟ. ಅವ್ರಿಗೆ ಮೈ ಉಂಡು ಬಿಟ್ಟದ, ಯಾರು ಏನು ಮಾಡಲ್ಲ. ಇವ್ರು ಏನ್ ಮಾಡ್ತಾರ? ನಾವ್ ಒಂದ್ 100 ಮಂದಿ ಗೋಡೆ ಹಾಕ್ತಿವಿ, ನಮ್ ಮಾಪ್ ತೋರಿಸ್ತೀವಿ, ಇವ್ರು ಓಡ್ ಹೋತಾರ ಹಿಂದೂಗಳು. ಅವ್ರ ತಲೆಗೆ ಇದ್ದಿದ್ದು ಹೇಳ್ತೀನಿ ನಾನು. ನಾವು 100 ಮಂದಿ ಕಲಿತೀವಿ, ಹಿಂದೂಗಳು ಯಾರು ಬರಲ್ಲ. ಹಿಂದೂಗಳ ಪುಕ್ಕರ, ನಾವು ಬಹದ್ದೂರ್ ಇದ್ದೀವಿ, ನಾವು ತೋರಿಸ್ತೀವಿ. ನಾವ್ ಏನಿದ್ದೇವೆ ತೋರ್ಸ್ಬೇಕು ಇವ್ರಿಗೆ. ನಾವು ಬಹದ್ದೂರ್ ಏನಿದ್ದೇವೆ ತೋರ್ಸ್ಬೇಕು ಇವ್ರಿಗೆ. हम बताते हो, हम वो बताते, हम भी मर्द है बोल के बताते। कानून के सामने, कानून के सामने कोई बड़े नहीं है। सिर्फ बसवकल्याण में कानून चलना, सिर्फ कानून चलना। ಬರೋದು, ಮಾಪ್ ತೋರ್ಸೋದು, ಇವಕ್ಕೆ ಅಂಜಿಸೋದು, ಯಾರ್ದಾರ ಪ್ಲಾಟ್ ಕಬ್ಜಾ ಮಾಡೋದು, ಪತ್ರ ಶೆಡ್ ಹೊಡೆಯೋದು, ಯಾರ ಜಾಗೀರ್ ಇಲ್ಲಿದು? ಯಾವ ಸರ್ಕಾರ ಕಾಂಗ್ರೆಸ್ ಅಲ್ಲ, ಏ ಸರ್ಕಾರ ಬಂದ್ರು ಏನು ಮಾಡಕ್ಕಾಗಲ್ಲ. ನಾವು ಹೋರಾಟ ಮಾಡ್ಬೇಕು, ನೆನ್ಪಿಟ್ಕೋರು ಎಲ್ಲರೂ, ಎಲ್ಲರೂ ಹೋರಾಟ ಮಾಡ್ಬೇಕು.
ಅದೇ ನಮ್ಮ ಆಫೀಸ್ನಲ್ಲಿ.
ಬುದ್ಧಿ ಇರ್ಲಾರ್ದು, ತಿಳ್ಕೊಳ್ಳಾರ್ದು ಮಂದಿ ಇರ್ತಾರಲ್ಲ ಅವರು.
ಅಂಥವ್ರ ಸಲುವಾಗಿ ಅಂತಾನ ಇಂಥ ಗೋವುಗಳ ರಕ್ಷಣೆ ಮಾಡಬೇಕು, ಆ ಧರ್ಮ ಕಾರ್ಯನ ಮಾಡ್ಬೇಕಂತೇಳಿನ ಈ ಪುಣ್ಯಕೋಟಿಗಳ ರಕ್ಷಣೆ ಸಲುವಾಗಿ 8 ಎಕರೆ ಜಾಗದೊಳಗ ನಮ್ಮ ಶಾಸಕರಾದಂಥ ಶರಣು ಸಲಗರ್ ಅವರು ದೊಡ್ಡ ಪ್ರಮಾಣದಾಗ ಗೋಶಾಲೆ ನಿರ್ಮಾಣ ಮಾಡತ್ತಾರ್ರಿ.
ದಯವಿಟ್ಟು ಗೋಮಾತೆಯನ್ನು ಗೋಶಾಲೆಗೆ ಬಿಡ್ರಿ ಅಂತ ನೀನೇ ಹೋಗಿ ಹೇಳು. ಕಟಕರಿಗೆ ಮಾತ್ರ ಕೊಡಬೇಡ್ರಿ.
ಪುಣ್ಯ.